ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೂ ಸ್ವಾಗತ ಗೌಡ್ರೆ.
ಇವತ್ತು ಶಿವರಾತ್ರಿ.
ಮೊದಲನೇದಾಗಿ ಶಿವರಾತ್ರಿಯ ಶುಭಾಶಯಗಳನ್ನ ಹೇಳ್ಬೋಣ ಅಲ್ಲ, ಎಲ್ಲರಿಗೂ ಶಿವರಾತ್ರಿ ಒಳ್ಳೇದು ಮಾಡಲಿ.
ನಮಗೆ ಪ್ರತಿದಿನವೂ ಒಂದೊಂದು ನೆಪ ಇರುತ್ತೆ. ಅಂದ್ರೆ ಒಳ್ಳೆಯದನ್ನು ಬಯಸೋಕೆ ಎಲ್ಲ ನೆಪಗಳು ಒಂದು ಒಟ್ಟಿಗೆ ಬರ್ತವೆ. ಇವತ್ತು ಶಿವರಾತ್ರಿಯ ಸಂದರ್ಭದಲ್ಲಿ ಎಲ್ರಿಗೂ ಶುಭ ಹಾರೈಸ್ತಾ ನಾವು ಇವತ್ತು ಶಿವನ ಬಗ್ಗೆ, ಶಿವ ಅನ್ನುವ ಪರಿಕಲ್ಪನೆಯ ಬಗ್ಗೆ ಮಾತಾಡಬಹುದು ಅನ್ಸುತ್ತೆ. ನೀವು ಅದನ್ನ ವಿಸ್ತರಿಸಬೇಕು.
ಎಸ್ ಗೌಡ್ರೆ, ಒಂದು ಭಾರತೀಯ ದೈವಕಲ್ಪನೆ. ಈ ದೈವಕಲ್ಪನೆ ಪ್ರಾರಂಭ ಆದದ್ದು ಅದರ ಮೂಲ ಪಂಚಭೂತಗಳ ಆರಾಧನೆ ಅಂತ. ನೀವು ವೇದ ಕಾಲದಲ್ಲಿ ಪಂಚಭೂತಗಳ ಆರಾಧನೆ ಪ್ರಾರಂಭ ಆಯಿತು, ಅದೇ ಸೃಷ್ಟಿಗೆ ಮೂಲ ಅನ್ನುವುದು. ಪಂಚಭೂತಗಳ ತತ್ವ ಅದರ ಸಂದರ್ಭದಲ್ಲಿ ನಮ್ಮಲ್ಲಿ ಆ ಕಾಲಘಟ್ಟದಲ್ಲಿ ಅಗ್ನಿಪೂಜೆ ಇತ್ತು, ಜಲಪೂಜೆ ಇತ್ತು. ಜಲಪೂಜೆಯ ಸಂಪ್ರದಾಯ ಇವತ್ತು ಕೂಡ ಮುಂದುವರೆದಿದೆ. ಹಾಗೆ ವಾಯುಪೂಜೆ ನಂತರದ ಘಟ್ಟದಲ್ಲಿ ಬೇರೆ ಬೇರೆ ರೂಪಗಳನ್ನು ಪಡಿತಾ ಹೋದು. ವಾಯುಪುತ್ರರು ಬಂದರು, ಹನುಮಾನ್ ವಾಯುಪುತ್ರ. ಹೀಗೆ ಪಂಚಭೂತಗಳನ್ನು ನಾವೇನು ಪೂಜೆ ಮಾಡ್ತಾ ಬಂದ್ವಿ ಭಾರತೀಯರು. ಇದಾದ ಮೇಲೆ ದೇವರುಗಳ ಆವಿರ್ಭಾವ ಆಯಿತು, ದೇವರುಗಳು ಹುಟ್ಟುತ್ತಾ ಬಂದರು. ಈ ದೇವರುಗಳಲ್ಲಿ ಅತೀ ಪುರಾತನವಾದ ದೇವರು ಅಂತಂದರೆ ಶಿವ. ಶಿವನನ್ನು ನಾನು ಪರಿಪೂರ್ಣ ದೇವರು ಅಂತ ಕರಿತೀನಿ. ಅಂದರೆ ಒಂದು ನಮ್ಮ ದೈವ ಕಲ್ಪನೆಯಲ್ಲಿ ಒಂದು ದೇವರು ಅಂದರೆ ಒಂದು ತತ್ವ, ಬೇರೆ ಏನೂ ಅಲ್ಲ, ಅದೊಂದು ಕಾನ್ಸೆಪ್ಟ್ ಅದು. ಆ ತತ್ವ ಬಹಳ ಮುಖ್ಯವಾದ್ದು. ಹಾಗೆಯೇ ಮೊದಲು ತ್ರಿಮೂರ್ತಿಗಳ ಕಲ್ಪನೆ ಏನು ದೇಶದಲ್ಲಿ ಬಂತು, ಬ್ರಹ್ಮ ವಿಷ್ಣು ಮಹೇಶ್ವರರು. ಬ್ರಹ್ಮ ಸೃಷ್ಟಿ, ಹಾಗೆಯೇ ವಿಷ್ಣು ಸ್ಥಿತಿ, ಶಿವ ಲಯಕಾರಕ ಅನ್ನುವುದನ್ನು ಮೂರು ರೀತಿಯಲ್ಲಿ ಅದನ್ನು ವಿಭಜಿಸಲಾಗ್ತಾ ಬಂತು ಭಾರತದಲ್ಲಿ. ಆದರೆ ಬ್ರಹ್ಮನಿಗೆ ಒಂದ್ಸಲ ಸೃಷ್ಟಿ ಮಾಡಿದ ಮೇಲೆ ಕೆಲಸನೇ ಇರಲಿಲ್ಲ. ಆದರೆ ಆ ಸೃಷ್ಟಿ ತತ್ವವೂ ಶಿವನ ಜೊತೆಗೆ ನಂತರ ಸೇರ್ತಾ ಹೋಯಿತು. ಆದ್ದರಿಂದ ಶಿವ ಸೃಷ್ಟಿ ಮತ್ತು ಲಯ ಅಂದರೆ ಹುಟ್ಟು ಮತ್ತು ಸಾವಿನ ನಡುವಿನ ಒಂದು ಸುದೀರ್ಘ ಪಯಣ ಇದೆಯಲ್ಲ, ಆ ಇಡೀ ಪಯಣವನ್ನೇ ಶಿವ ರಿಪ್ರೆಸೆಂಟ್ ಮಾಡ್ತಾ ಹೋಗ್ತಾನೆ.
ವಿಷ್ಣು ಹಾಗಲ್ಲ. ವಿಷ್ಣು ಸ್ಥಿತಿಯನ್ನು ಕಾಪಾಡಿಕೊಂಡು ಬರುವನು. ಸ್ಥಿತಿ ಅಂದರೆ ಪ್ರೆಸೆಂಟ್ ಅಂತ ನಾವು ಒಂದು ತಗೋಬೋದು. ಕಾಲ ಪ್ರೆಸೆಂಟ್, ಆದರೆ ಕಾಲ ಅನ್ನುವ ಹೆಸರಿರೋದು ಶಿವನಿಗೆ. ಯಾಕೆಂದರೆ ಹುಟ್ಟಿನಿಂದ ಸಾವಿನವರೆಗಿರೋದ್ರಿಂದ ಶಿವನಿಗೆ ಕಾಲ ಎಂದು ಕರೆಯಲಾಗುತ್ತೆ. ವಿಷ್ಣು ಅಂದರೆ ಸ್ಥಿತಿಕಾರಕನಾಗಿರುವುದರಿಂದ ವಿಷ್ಣುವಿಂದ ಒಂದೇನೆ ಅವನು ಸಂಪತ್ತನ್ನು ರಿಪ್ರೆಸೆಂಟ್ ಮಾಡ್ತಾನೆ. ಅವನ ಪಕ್ಕದಲ್ಲಿ, ವಿಷ್ಣುವಿನ ಪಕ್ಕದಲ್ಲಿ ಲಕ್ಷ್ಮಿ ಇರ್ತಾಳೆ, ಅವಳು ಸಂಪತ್ತನ್ನು ಪ್ರತಿನಿಧಿಸು. ವಿಷ್ಣು ಅಲಂಕಾರ ಪ್ರಿಯ, ಅದು ವಾಸ್ತವ. ನಾವೆಲ್ಲ ಅಲಂಕಾರ ಪ್ರಿಯ, ಯಾಕೆ ಕಾಣಬೇಕು ಯಾವ ಸಂದರ್ಭದಲ್ಲಿ? ಈ ರೀತಿ ಶಿವ ಆ ಕಾನ್ಸೆಪ್ಟನ್ನು ರಿಪ್ರೆಸೆಂಟ್ ಮಾಡ್ತಾನೆ. ಶಿವ ಹಾಗಲ್ಲ. ಶಿವನ ಪರಿಕಲ್ಪನೆಯೇ ಅತ್ಯದ್ಭುತವಾದ್ದು. ನನಗೆ ಗೊತ್ತಿರುವ ಹಾಗೆ ವಿಶ್ವದ ಯಾವುದೇ ಧಾರ್ಮಿಕ ನಂಬಿಕೆಗಳಲ್ಲಿ, ದೈವ ನಂಬಿಕೆಗಳಲ್ಲಿ ಶಿವನಂಥವರು ಸಿಗಲ್ಲ. ಮೊದಲನೇದಾಗಿ ಶಿವ ಅತಿ ಪ್ರಾಚೀನವಾದ ದೇವರು. ಶಿವಲಿಂಗಗಳು ಇವನ್ನು ನೀವು ಕೊಲ್ಲಿ ರಾಷ್ಟ್ರಗಳಲ್ಲಿ ಕೂಡ ಶಿವಲಿಂಗ ಸಿಕ್ಕಿದೆ, ಹಾಗೆಯೇ ಏಷ್ಯಾದ ಬೇರೆ ಬೇರೆ ಕಡೆ ಶಿವಲಿಂಗ ಸಿಕ್ಕಿದೆ. It has been proved. Shiva ಅತಿ ಪುರಾತನವಾದ ದೇವರು. ಭಾರತದ ಎಲ್ಲಿ ಮಾತ್ರ ಅಲ್ಲ, ದೈವ ಕಲ್ಪನೆ ಬರುವಕ್ಕಿಂತ ಮೊದಲು ಶಿವ ಇದ್ದ. ಈಗ ಶಿವನ ಪರಿಕಲ್ಪನೆಗೆ ಬರೋಣ. ಶಿವ ಹೇಗಿದ್ದಾನೆ? ಒಂದು, ಶಿವನನ್ನು ಲಿಂಗ ರೂಪದಲ್ಲಿ ಪೂಜೆ ಮಾಡಲಾಗುತ್ತೆ. ಶಿವಲಿಂಗ ಇದೆ, ಕೆಳಗೆ ಪಾಣಿಪೀಠ ಇದೆ. ಅದು ಲಿಂಗ ಪುರುಷ ಜನನಾಂಗ ಮತ್ತು ಸ್ತ್ರೀ ಜನನಾಂಗವನ್ನು ರಿಪ್ರೆಸೆಂಟ್ ಮಾಡುತ್ತೆ. ಮೈಥುನ ಕ್ರಿಯೆಯನ್ನು ರಿಪ್ರೆಸೆಂಟ್ ಮಾಡುತ್ತೆ. ಅದು ಹುಟ್ಟಿಗೆ ಕಾರಕವಾದ್ದು. ಆದ್ದರಿಂದ ಸೃಷ್ಟಿಯನ್ನು ಶಿವ ಮೊದಲು ರಿಪ್ರೆಸೆಂಟ್ ಮಾಡ್ತಾನೆ. ಹಾಗಿದ್ದರೆ ಶಿವ ಇರೋದೆಲ್ಲಿ? ಅವನು ಸ್ಮಶಾನವಾಸಿ. ಹಾಗೆಯೇ ಶಿವ ಎಲ್ಲಿದ್ದಾನೆ ಅಂತಂದರೆ ಅವನಿಗೆ ಹಿಮಾಲಯ ಜೊತೆ ಸಂಪರ್ಕ ಇದೆ. ಕೈಲಾಸ ಹಿಮಾಲಯದಲ್ಲಿದ್ದೀವಿ ಅಂತೀವಿ. ಬೇರೆ ಬೇರೆ ಶೈವಿಸಮ್ನ ಕಲ್ಟ್ಗಳು, ಕಾಶ್ಮೀರಿ ಶೈವಿಸಮ್ ಇದೆ, ಕಾಶ್ಮೀರದಲ್ಲಿ ಕೂಡ ಕಲ್ಟ್ಗಳು ಹುಟ್ಟಿವೆ. ಉತ್ತರ ಭಾರತದಲ್ಲಿ ಇಂಥ ಶೈವಿಸಮ್ನ ಬೇರೆ ಬೇರೆ ಕಲ್ಟ್ಗಳಿವೆ. ಸ್ಮಶಾನವಾಸಿಯಾದ ಶಿವ ಧ್ಯಾನಸ್ಥನಾಗಿರ್ತಾನೆ ಅಲ್ವಾ? ಅವನ ಪಕ್ಕದಲ್ಲಿ ಪಾರ್ವತಿ ಇದ್ಲೂ ಕೂಡ, ಪಾರ್ವತಿನೋ ಗಿರಿಜೆನೋ ಅವಳ ಕಡೆ ಅವನು ಯಾವಾಗ ಕಣ್ಣೆತ್ತು ನೋಡ್ತಾನೆ ಗೊತ್ತಲ್ಲ. ಸದಾ ಧ್ಯಾನಸ್ಥನಾಗಿರುವಂಥ ಶಿವ ನಮಗೆ ಬದುಕಿನ ಇನ್ನೊಂದು ತತ್ವವನ್ನು ಅದ್ಭುತವಾಗಿ ಮಾಡ್ತಾನೆ. ಶಿವ ಅರ್ಧನಾರೀಶ್ವರ. ಗಂಡು ಮತ್ತು ಹೆಣ್ಣಿನ ಸಮಾನತೆ ಏನಿದೆ ಆ ಸಮಾನತೆಯನ್ನು ಶಿವ ರಿಪ್ರೆಸೆಂಟ್ ಮಾಡ್ತಾನೆ. ಅದು ನೋಡಿ, ನೀವು ಬಹಳ ಪುರಾಣಗಳಲ್ಲಿ ಬಹಳಷ್ಟು ಕಡೆ ರಾಕ್ಷಸರನ್ನು ವಧಿಸ್ಬೇಕು ಅಂದಾಗ ನನ್ನ ಕೈಲಾಗಲ್ಲ ಬಾ, ತ್ರಿಮೂರ್ತಿ ಶಕ್ತಿ ಎಲ್ಲ ನಿಮಗೆ ಕೊಡ್ತೀನಿ ಅಂತ ಪಾರ್ವತಿ ಕೊಟ್ಟು ಪಾರ್ವತಿ ಶಕ್ತಿಯಾಗಿ, ಶಕ್ತಿ ದೇವತೆಯಾಗಿ ಆಕೆ ವಿಜೃಂಭಿಸ್ತಾಳೆ. ಅವರು ಮತ್ತು ರಾಕ್ಷಸನ್ನ ಮೀನ್ಸನ್ನು ಕೆಡುಕನ್ನ ಅಂತ ಅಂದ್ಕೋಬೋದು, ನಾಶಪಡಿಸ್ತಾಳೆ. ಅಂದರೆ ಅವಳ ಒಳಗಡೆ ತ್ರಿಮೂರ್ತಿಗಳ ಎಲ್ಲ ಶಕ್ತಿಯೂ ಪಾರ್ವತಿಯಲ್ಲಿ ಒಂದು ಕಾಲಘಟ್ಟದಲ್ಲಿ ಹೋಗುತ್ತೆ ಅಂದಾಗ ಆವಾಗ ಮಹಿಳಾ ಶಕ್ತಿಯನ್ನು ವಿಜೃಂಭಿಸಲಾಗತ್ತೆ. ಅದಕ್ಕೆ ಶಿವ ಅವಕಾಶ ಮಾಡಿ ಕೊಡ್ತಾನೆ. ಹಾಗೆಯೇ ಶಿವನ ಬಹಳ ಅದ್ಭುತವಾದ್ದು ಅಂದರೆ ಅವನ ತಲೆಯ ಮೇಲೆ ಗಂಗೆ ಒಂದು ಕಡೆ ಇದ್ದಾಳೆ ಅಲ್ವಾ. ಅದಕ್ಕೆ ಬೇರೆ ಬೇರೆ ಕಥೆಗಳಿವೆ. ಅದು ಕಥೆಗಳು ಯಾವತ್ತೂ ಕೂಡ ಒಂದು ತತ್ವ ಇದೆಯಲ್ಲ, ಆ ತತ್ವ ಹೇಳಬೇಕಾದರೆ ಕಥೆಗಳು ಹುಟ್ಕೊಳ್ತವೆ, ಪುರಾಣಗಳು ಹುಟ್ಕೊಳ್ತವೆ, ಆಚರಣೆಗಳು ಹುಟ್ಕೊಳ್ತವೆ. ಅದೆಲ್ಲಕ್ಕಿಂತ ಬಹಳ ಮುಖ್ಯವಾದದ್ದು ಸತ್ಯನೇ ಆಗಿದೆ. ಚಂದ್ರ ಇದ್ದಾನೆ. ಚಂದ್ರ ಬುದ್ಧಿಯ ಸಂಕೇತ ಆಗಿದ್ದಾನೆ. ಯಾವತ್ತೂ ಕೂಡ ಭಾವನೆಗಳು ಮತ್ತು ಬುದ್ಧಿಯನ್ನು ಚಂದ್ರ ರಿಪ್ರೆಸೆಂಟ್ ಮಾಡ್ತಾನೆ. ಗಂಗೆ ನೀರು ಅದೊಂದು ವಾಹಕ. Now also it has been scientifically proved. ಅಂದರೆ ನೀರಿಗೂ ನೆನಪಿದೆ ಅನ್ನೋದನ್ನು ನೀವು ಜಪಾನ್ನಲ್ಲಿ ಮತ್ತು ಇನ್ನೂ ಕೆಲವು ರಾಷ್ಟ್ರಗಳ ಸಂಶೋಧನೆ, ಅದು ಅವ್ರ ಹೆಸರು ಮಾಡ್ತಿದ್ದಾರೆ, ಸಂಶೋಧನೆ ಮಾಡಿದ್ದಾರೆ. ನೀವು ಒಂದು ನೀರನ್ನು ಇಟ್ಕೊಂಡು ಪ್ರೀತಿಯನ್ನು ವ್ಯಕ್ತಪಡಿಸಿದರೆ ಬೇರೆ ರೀತಿಯ ಅಲೆಗಳದರಲ್ಲಿ ಉಂಟಾಗ್ತವೆ. ಸಿಟ್ಟನ್ನು ತೋರಿಸಿದರೆ ಬೇರೆ ರೀತಿಯ ಅಲೆಗಳು. ಅಂದರೆ ನಮ್ಮ ಭಾವನೆಗಳನ್ನು ನೀರು ಗ್ರಹಿಸುತ್ತೆ ಅಂತ. ಒಂದು ಕಡೆ ಭಾವನೆಯ ಚಂದ್ರ ಇದ್ದಾನೆ, ಇನ್ನೊಂದು ಕಡೆ ಆ ಭಾವನೆಯನ್ನು ಗ್ರಹಿಸಿ ಅದನ್ನು ವಾಹಕವಾಗಿ ಕೆಲಸ ಮಾಡುವ ನೀರು ಶಿವನ ತಲೆ ಮೇಲಿದೆ. ಶಿವನ ಅದ್ಭುತ ಇಲ್ಲಿಗೆ ನಿಲ್ಲಲ್ಲ. ನಾವು ಶಿವತತ್ವದ ಬಗ್ಗೆ ಕೂಡ ಮಾತನಾಡ್ಬೋದು. ಶಿವನ ಅದ್ಭುತ ಇಲ್ಲಿಗೆ ನಿಲ್ಲಲ್ಲ. ಅವನ ಕುತ್ತಿಗೆಯಲ್ಲಿ ಹಾವಿದೆ. ಹಾವು ಯೂಸುವಲಿ ಸಿಂಬಾಲಿಕ್ ಆಫ್ ಸೆಕ್ಸ್. ನೀವು ಸಾಹಿತ್ಯದಲ್ಲೂ ಕೂಡ ಹಾವನ್ನು ನಂತರದ ಘಟ್ಟದಲ್ಲಿ, ಅದರ ಮೂಲಭೂತವಾಗಿ ಸೆಕ್ಸನ್ನು ಹಾವು ರಿಪ್ರೆಸೆಂಟ್ ಮಾಡುತ್ತೆ. ಅದೇ ರೀತಿ ಒಂದು ಕಡೆ ಸೆಕ್ಸನ್ನು ರಿಪ್ರೆಸೆಂಟ್ ಮಾಡುತ್ತೆ, ಇನ್ನೊಂದು ಕಡೆ ಹುಟ್ಟನ್ನು ರಿಪ್ರೆಸೆಂಟ್ ಮಾಡುತ್ತೆ. ಆ ಬದುಕನ್ನು ಶಿವತತ್ವ ಗ್ರಹಿಸುವ ಬಗೆ ಅತ್ಯದ್ಭುತವಾದದ್ದು. ಹಾಗೇನೆ ಪ್ರಕೃತಿಯ ನಡುವಿನ ಸಮತೋಲನವನ್ನು ಶಿವ, ಇಡೀ ಶಿವನ ಕುಟುಂಬ ರಿಪ್ರೆಸೆಂಟ್ ಮಾಡುತ್ತೆ. ನಾನು ಹೇಳಿದಾಗೆ ಶಿವನ ಕುತ್ತಿಗೆಯಲ್ಲಿ ಹಾವಿದೆ, ಅವನ ಮಗನ ವಾಹನ ಇದೆಯಲ್ಲ, ಆ ವಾಹನ ಇಲಿ. ಹಾವಿಗೂ ಇಲಿಗೂ ಆಗಲ್ಲ. ಹಾವು ಯಾವ ಕಾಲದ ಬೇಕಾದರೂ ಇಲಿಯನ್ನು ಹಿಡಿದು ಬಿಡ್ಬೋದು. ಅದರ ಜೊತೆಗೆ ಈ ಕಡೆ ಇನ್ನೊಬ್ಬ ಮಗ ಇದಲ್ಲ ಷಣ್ಮುಖ, ಅವನ ನವಿಲಿದೆ. ಅಂದರೆ ಪ್ರಕೃತಿಯಲ್ಲಿ ವಿರೋಧದ ಭಾವಗಳಿರುವುದು ಒಂದಾಗಿ ಬದುಕಬೇಕು ಅಂತ ಶಿವ ಇದು ಮಾಡ್ತಾನೆ. ಶಿವ ಮಡಿವಂತನಲ್ಲ. ಶಿವ ಹೆಣದ ಭಸ್ಮ ಬಂದಿದ್ದು, ಆ್ಯಕ್ಚುಲಿ ಭಸ್ಮ ಅನ್ನೋದಿದೆಯಲ್ಲ, ಅದು ಹೆಣವನ್ನು ಸುಟ್ಟು ಬರೋದಾಗಿರಬೇಕು. ಶಿವ ಅದನ್ನೇ ಧಾರಣೆ ಮಾಡ್ತಾನೆ. ಅಂದರೆ ಪ್ರತಿ ನಿಮಿಷ ಅವನಿಗೆ ಸಾವು ಅನ್ನುವುದು ಅವನು ಅದರ ಜೊತೆ ಮುಖಾಮುಖಿ ಆಗ್ತಾ ಇರ್ತಾನೆ. ಆದರೆ ಅಷ್ಟಕ್ಕೆ ನಿಂತಿಲ್ಲ, ಶಿವನಿಗೆ ಮೂರನೆಯ ಕಣ್ಣಿದೆ, ಅದು ಜ್ಞಾನ.
ಅದು ಶಿವ ರಿಪ್ರೆಸೆಂಟ್ ಮಾಡ್ತಾನೆ. ಬದುಕಿನ ಜ್ಞಾನವನ್ನು ಆತ ಬೆಳೀತಾ ಹೋಗ್ತಾನೆ. ಅವನು ಧ್ಯಾನವನ್ನು ಮಾಡಬಲ್ಲ, ಕಣ್ಣು ಬಿಟ್ಟು ಯಾವುದನ್ನು ನಾಶವನ್ನು ಮಾಡಬಲ್ಲ. ಧ್ಯಾನವನ್ನು ಅನ್ನುವುದು ಸಮಚಿತ್ತವಾದರೆ ನಾಶ ಅನ್ನುವುದು ಸಿಟ್ಟಿನಿಂದ ಬರುವುದು. ಆದ್ದರಿಂದ ಅವನು ಲಯಕಾರಕ. ಅಂದರೆ ಬದುಕಿನ ಎಲ್ಲ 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 ವಿರೋಧಿ ಶಕ್ತಿಗಳಿರುವೆ, ಅದನ್ನು ಮುಖಾಮುಖಿ ಆಗಿಸ್ತಾ ಮುಖಾಮುಖಿ ಆಗಿಸ್ತಾ ಶಿವ ಮುಂದುವರಿತಾನೆ. ಸೊ ಈ ಶಿವನ ಇನ್ನಷ್ಟು ಶಿವತತ್ವದ ಬಗ್ಗೆ ಕೂಡ ನಾವು ಮಾತನಾಡ್ಬೋದು. ಅದನ್ನು ಮಾಡೋದಕ್ಕಿಂತ ಮೊದಲು ನನಗನ್ನಿಸುವುದು, ಶಿವಧ್ಯಾನ ಶಿವತತ್ವ ಅನ್ನೋದಿದೆಯಲ್ಲ, ಅದು ಬೇರೆ ಬೇರೆ ಕಲ್ಟ್ಗಳ ಮೂಲಕ ಗೌಡ್ರೆ ಈ ದೇಶದಲ್ಲಿ ಬೆಳೆದಿದೆ.
ಓಕೆ ಓಕೆ ನಾವೆಲ್ಲರೂ ಒಪ್ಪೋ ಹಾಗೆ ಶಿವ ದ್ರವಿಡಿಯನ್ ದೇವರು. ಕೆಲವರು ಹೇಳ್ತಾರೆ ಋಗ್ವೇದದಲ್ಲಿ ಶಿವ ಅನ್ನುವ ಹೆಸರು ಕೂಡ ಇಲ್ಲ ಅಂತ, ಆಮೇಲೆ ಅದು ಸಂಸ್ಕೃತ ಮೂಲದ ಶಬ್ದವೂ ಅಲ್ಲ ಅಂತ. ಅದಕ್ಕೆ ಬೇರೆ ಬೇರೆ ವಾದಗಳಿವೆ. ಅಂದರೆ ನಾವು ಬೇಸಿಕಲಿ ನೋಡಬೇಕು ಅಂದರೆ ಶಿವ ದ್ರವಿಡಿಯನ್ ದೇವತೆ, ಮತ್ತೆ ತುಂಬ ರೀಚೇಬಲ್ ಆಗಿರುವ ದೇವತೆ ಶಿವ ಅಂತ. ಅಂದರೆ ಎಲ್ಲರೂ ರಾಕ್ಷಸರು ಕೂಡ ಬಹಳ ಸುಲಭವಾಗಿ ಒಲಿಸಿಕೊಳ್ಳುತ್ತಿದ್ದ ದೇವರಾಗಿದ್ದು ಶಿವ.
ಒಂದು ಶಿವ ನೋಡಿ, ಒಂದು ಶಿವ ಅನ್ನುವ ಹೆಸರಿಗಿಂತ ವೇದ ಕಾಲದಲ್ಲಿ ರುದ್ರ ಅನ್ನೋದು ಬರುತ್ತೆ. ರುದ್ರ ಹೇಳಿದರೆ ಅವನು ಯಜ್ಞಗಳ ಯಜಮಾನನಿದ್ದ ಹಾಗೆ. ಆದ್ದರಿಂದ ಅವನ ಕಥೆಯಲ್ಲಿ ಯಜ್ಞಗಳ ಕತೆ ಕೂಡ ಬರುತ್ತೆ ಅಲ್ವಾ, ಪರ್ವತರಾಜನ ಕಥೆಯಿಂದ ಇದು ಬರುತ್ತೆ. That is a different issue. ಆದರೆ ಶಿವ ಎಲ್ಲಿದ್ದ ಅನ್ನುವುದಕ್ಕೇನಿದೆ, ನೀವು ತ್ರಿಮೂರ್ತಿಗಳಲ್ಲಿ ಉಳಿದೆರಡು ದೇವರುಗಳ ನೀವು ಕ್ಷೀರಸಾಗರ ವಿಷ್ಣುನಂದು ಎಲ್ಲಿ ಗೊತ್ತಾಗಲ್ಲ, ಸತ್ಯಲೋಕ ಎಲ್ಲಿ ಅಂತ ಗೊತ್ತಾಗಲ್ಲ. ಶಿವ ಅಂದರೆ ಕೈಲಾಸ ಅಥವಾ ಸ್ಮಶಾನ. ಅಂದರೆ ಈ ನೆಲದ ಜೊತೆ ಅವನು ನೇರವಾಗಿ ಸಂಪರ್ಕವನ್ನು ಹೊಂದಿರುವ ದೇವರು ಅಂತ. ಸೊ ಹಲವಾರು ಸಂಶೋಧಕರ ಪ್ರಕಾರ ಶಿವ ಅನ್ನುವನು ಕಾಶ್ಮೀರದಲ್ಲೂ ಹಿಮಾಲಯದ ಕಡೆ ಒಬ್ಬ ಬುಡಕಟ್ಟು ನಾಯಕ ಆಗಿದ್ದ ಅನ್ನುವ ಮಾತುಗಳು ಬರ್ತವೆ. ಆದ್ದರಿಂದ ಶಿವ ಬೇರೆ ಬೇರೆ ರೂಪಗಳು, ನೀವು ಹೇಳಿದಾಗ ಮಲೆ ಮಹದೇಶ್ವರ ತಗೊಂಡ್ರೆ ಕಾಡಿನ ನಡುವೆ ಬರುವಂಥದ್ದು. ಅಂದರೆ ಶಿವ ವಿಷ್ಣುವಿನ ರೀತಿಯ ಅವತಾರಗಳು ಶಿವನಿಗಿಲ್ಲ, ಆದರೆ ಶಿವ ಬೇರೆ ಬೇರೆ ರೂಪಗಳಲ್ಲಿ ಭಾರತೀಯರ ಮನಸ್ಸುಗಳಲ್ಲಿ ಬೆಳೀತಾ ಹೋಗೋದು, ಅದರ ಹಿಂದೆ ಇರುವ ಕಾನ್ಸೆಪ್ಟ್ಗಳು. ಆತ ಸದಾ ರಾಕ್ಷಸ ಪ್ರಿಯ. ಮತ್ತು ಶಿವ ಹೇಗೆ ಅಂದರೆ ಅವನಿಗೆ ಶಂಭು ಅಂತಾರೆ. ಶಂಭು ಅನ್ನುವ ಶಬ್ದಕ್ಕೂ ಬೇರೆ ಬೇರೆ ಅರ್ಥಗಳಿವೆ. ಅದರ ಜೊತೆಗೆ ಅವನು ಭಕ್ತಪರಾಧೀನ, ಶಿವನನ್ನು ಒಲಿಸಿಕೊಳ್ಳುವುದು ಸುಲಭ ಅನ್ನುವ ನಂಬಿಕೆ ಭಾರತೀಯಲ್ಲಿದೆ. ಪಂಚಾಕ್ಷರಿ ಸಾಕು ಅಂತ, ಓಂ ನಮಃ ಶಿವಾಯ ಅನ್ನೋದೇನಿದೆ, ಓಂ ನಮಃ ಶಿವಾಯ ಅನ್ನೋದೇನು, ಇದೆಲ್ಲ ಮಂತ್ರಗಳೇನಿವೆ, ಆ ಮಂತ್ರಗಳಿರಲಿ, ಪ್ರಾರ್ಥನೆ ಇರಲಿ, ಅಥವಾ ಮುಸ್ಲಿಮರ Quran, these all things will create a vibration. ನೀವು ಅಲ್ಲಾಹು ಅಕ್ಬರ್ ಅನ್ನೋದು ಒಂದು ವೈಬ್ರೇಷನ್, ಅದರಲ್ಲೂ ಸ್ವರಗಳಿವೆ, ಅಕ್ಷರಗಳಿವೆ. ಶಿವ ಈ ಮೂಲ ಸ್ವರ ಮತ್ತು ಅಕ್ಷರಗಳನ್ನು ಪ್ರತಿಬಿಂಬಿಸ್ತಾನೆ. ಯಾಕೆಂದರೆ ಓಂ ಇದೆಯಲ್ಲ, ಓಂ ಅನ್ನುವುದು ವಿಶ್ವದ ಮೊದಲ ಸ್ವರ ಅಂತ ನಂಬಲಾಗಿದೆ. ಓಂ ಅನ್ನುವುದು ವಿಶ್ವದ ಮೊದಲ ಸ್ವರ ಅಂತ. ಆ ಸ್ವರ ಬೇರೆ ರೀತಿಯ ವೈಬ್ರೇಷನ್ನ ಕ್ರಿಯೇಟ್ ಮಾಡುತ್ತೆ. ಆ ಸ್ವರಕ್ಕೆ ಅಂದರೆ ಅಕ್ಷರ ಕೇವಲ ಅಕ್ಷರವಾಗಿರಲ್ಲ, ಅಕ್ಷರಕ್ಕೆ ಜೀವ ತುಂಬುವ ಕೆಲಸ ಅದನ್ನು ಯಾರ್ಯಾರು ಆ ಅಕ್ಷರವನ್ನು ಬಳಸ್ತಾರೆ, ಶಬ್ದ ಅಕ್ಷರ ಶಬ್ದವಾಗಿ ಪರಿವರ್ತನೆ ಆಗುತ್ತೆ, ನಂತರ ವಾಕ್ಯವಾಗುತ್ತೆ. ಆ ಶಬ್ದಕ್ಕೆ ಭಾವವನ್ನು ತುಂಬಲಾಗತ್ತೆ. ಅಂದರೆ ಒಂದು ಅಕ್ಷರ ಅನ್ನೋದು ಸ್ವಯಂಭೂ ಅಲ್ಲ, ಅಕ್ಷರ ಶಬ್ದವಾದಂಥ ಸಂದರ್ಭದಲ್ಲಿ ಅದನ್ನು ಆಡಿದವರು ತಮ್ಮ ಭಾವಶಕ್ತಿಯನ್ನು ಅದಕ್ಕೆ ತುಂಬುತ್ತಾರೆ. ಆವಾಗ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಈಗ ಶಿವ 5000 ವರ್ಷಗಳಿಂದ ಹಿಂದಿನ ದೇವರು, 8000 ವರ್ಷಗಳ ಹಿಂದಿನ ದೇವರು ಆದರೆ ಅಷ್ಟು ಕಾಲದಿಂದ ಓಂ ನಮಃ ಶಿವಾಯ ಅಂತ ಹೇಳ್ತಾ ಬಂದರೆ ಅದನ್ನು ಯಾರು ಹೇಳ್ತಾ ಬಂದಿದ್ದಾರೆ ಅವರು ತಮ್ಮ ಭಕ್ತಿ ಭಾವವನ್ನು ಆ ಶಬ್ದಗಳಿಗೆ ತುಂಬಿದ್ದಾರೆ. ಅದೇ ರೀತಿ ಅಲ್ಲಾಹ್ ಅಕ್ಬರ್ ಕೂಡ ಅಷ್ಟೇ, ಅದು ಯಂಗೆಸ್ಟ್ ರಿಲಿಜನ್ನು 1500 ಶಬ್ದವನ್ನು. ಆ ಶಬ್ದಗಳು ಯಾವ ರೀತಿ ಕೆಲಸ ಮಾಡ್ತವೆ ಅಂದರೆ, ಒಂದು ಶಬ್ದವನ್ನು ನಾವು ಉಚ್ಚರಿಸುವ ಮೂಲಕ ನಮ್ಮ ಭಾವಶಕ್ತಿಯನ್ನು ಅದಕ್ಕೆ ತುಂಬುತ್ತೀವಿ, ಅದರ ಒಳಗಡೆ ಇರುವ ಭಾವಶಕ್ತಿಯನ್ನು ನಾವು ಸ್ವೀಕಾರ ಮಾಡ್ತೀವಿ. ಅದರ ಮೂಲಕ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ, ವೈಬ್ರೇಷನ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಅದು ಪಾಸಿಟಿವ್ ಆದ ವೈಬ್ರೇಷನ್ ಆಗುತ್ತೆ. ಸೊ ಈ ಪಾಸಿಟಿವ್ ನೆಗೆಟಿವ್ ನಡುವಿನ ಈ ಒಂದು ಸಂಘರ್ಷದಲ್ಲಿ ಪಾಸಿಟಿವ್ ಶಕ್ತಿ ಹೆಚ್ಚು ಪವರ್ಫುಲ್ ಆಗ್ತಾ ಹೋಗುತ್ತೆ. ಆ ಪಾಸಿಟಿವ್ ಇಸಮ್ ಅಂದರೆ ಹಾಗೆ, ನೆಗೆಟಿವ್ ಇಸಮ್ ಪಾಸಿಟಿವ್ ಇಸಮ್ಗಿರೋ ಶಕ್ತಿ ಇಲ್ಲ, ಹಾಗೆ ಬೆಳೀತಾ ಹೋಗುತ್ತೆ. ಸೊ ಶಿವ ಆ ಕಾರಣದಿಂದ ಇರ್ಬೋದು, ಈ ಪಾಸಿಟಿವಿಸಮ್ ನೆಗೆಟಿವಿಸಮ್ನ ಹೋರಾಟ ಇರ್ಬೋದು, ದ್ರಾವಿಡರನ್ನು ನಿರ್ಲಕ್ಷ್ಯ ಸಂದರ್ಭದಲ್ಲಿ ವೈದಿಕ ಪರಂಪರೆ ಬಹಳ ಪವರ್ಫುಲ್ ಆಗಿದ್ದ ಸಂದರ್ಭದಲ್ಲಿ, ವೈಷ್ಣವಿಸಮ್ ಬೆಳೆದ ಸಂದರ್ಭದಲ್ಲಿ ಅದಕ್ಕೆ ಪರ್ಯಾಯವಾಗಿ ಶೈವಿಸಮ್ ಬೆಳೀತಾ ಬಂತು, ಬೇರೆ ಬೇರೆ ಕಲ್ಟ್ಗಳು ಬೆಳೀತಾ ಬಂತು. ಸೊ ಬಹುತೇಕ ಶೈವಿಸಮ್ನ ಬೇರೆ ಬೇರೆ ಕಲ್ಟ್ಗಳಿದ್ದಾವೆ, ಅದು ಬಹಳ ಅದ್ಭುತವಾಗಿವೆ. ಅದರ ಜೊತೆ ವೇದಗಳಲ್ಲಿ, ಅಥರ್ವಣ ವೇದದಲ್ಲಿ ಏನೇನು ಬರ್ತವೆ ಅದೆಲ್ಲ ಕೂಡ ಈ ಶೈವಿಸಮ್ನ ಭಾವ, ಅದು ಕಾಶ್ಮೀರಿ ಶೈವಿಸಮ್ನಿಂದ ಹಿಡಿದು ಈ ಶೈವಿಸಮ್ ಭಾಗಗಳಲ್ಲಿ ಅಘೋರಿಗಳಿದ್ದಾರೆ, ಕಾಪಾಲಿಕರಿದ್ದಾರೆ. ಸೊ ಇವರೆಲ್ಲ ಬೇರೆ ಬೇರೆ ಕಲ್ಟ್ಗಳನ್ನು, ಶವಮೈಥುನ ಇದೆ ಅಲ್ವಾ, ಮಾಂಸ ಭಕ್ಷಣೆ ಇದೆ. ಅಂದರೆ ಶಿವ ಎಲ್ಲವನ್ನೂ ತಿರಸ್ಕರಿಸ್ತಾ ಪಡೆದುಕೊಳ್ಳುವಂಥದ್ದು ಅಂತ. ಅಂದರೆ ನಮಗೆ ಇದು ಸರಿ ತಪ್ಪು ಅನ್ನುವ ಭಾವ ಇದೆಯಲ್ಲ, ಅದು ನಮ್ಮನ್ನು ಡಿವೈಡ್ ಮಾಡ್ತಾ ಹೋಗುತ್ತೆ, ನಮ್ಮ ಶಕ್ತಿಯನ್ನು ಡಿವೈಡ್ ಮಾಡ್ತಾ ಹೋಗುತ್ತೆ. ಸರಿ ತಪ್ಪು ಅನ್ನುವುದನ್ನು ಮೀರಿದ ಸಂದರ್ಭದಲ್ಲಿ ಅವನಿಗೆ ದೈವತ್ವ ಬರುತ್ತೆ.
ಸೊ ಯಾರು ಈ ಶಿವನ ಕಲ್ಟ್ಗಳಲ್ಲಿ ಈಗ ನೀವು ಶವಮೈಥುನದಂತಹ ಕ್ರಿಯೆ ಇರಲಿ, ಹೆಣವನ್ನು ತಿನ್ನೋದಂಥದ್ದಾಗಲಿ, ಯೋನಿ ಪೂಜೆ ಆಗಲಿ, ಯೋನಿ ಪೂಜೆಯ ಒಂದು ಪರಂಪರೆ ಬಂದದ್ದು ಶಿವ ಮೂಲಕವಾಗಿ. ಇನ್ನು ಕೂಡ ಕಾಮಾಖ್ಯ ದೇವಾಲಯ ಮತ್ತು ಇಂಡಿಯಾದ ಭಾಳ ದೇಶದಲ್ಲಿ ಭಾಳ ಕಡೆ ಅದ್ಭುತವಾದ ಯೋನಿ ಪೂಜೆಯ ಒಂದು ಪರಂಪರೆ ದೇಶದಲ್ಲಿ ಬರಲಿದೆ. ಅದು ಕೂಡ ಶೈವಿಸಮ್ನ ಭಾಗ. ಆದ್ದರಿಂದ ಶೈವಿಸಮ್ ಇದೆಲ್ಲವನ್ನ ಮೀರಿ, ಎಲ್ಲ ಬೇಲೆಗಳನ್ನು ಮೀರಿ ಒಡೆದುಕೊಂಡು, ನಂಬಿಕೆಗಳನ್ನು ಮೀರಿ ಅದು ಆ ರೀತಿ ಬೆಳೀತಾ ಒಂದು ಆ ತತ್ವ ಹೆಚ್ಚು ಶಕ್ತಿಯುತವಾದ ತತ್ವವಾಗಿ ಭಾರತದಲ್ಲಿ ಬೆಳೆದಿದೆ.
ಶಿವನ ಬಗ್ಗೆ ನೋಡ್ತಾ ಹೋಗೋದಾದ್ರೆ ಮತ್ತೊಂದು, ಈ ಜಗತ್ತಿನಿಂದ ತಿರಸ್ಕೃತವಾದದ್ದನ್ನ ಶಿವ ಅಕ್ಸೆಪ್ಟ್ ಮಾಡ್ಕೊಳ್ತಾ ಹೋಗ್ತಾನೆ ಅನ್ನುವಂಥದ್ದು. ಈಗ ಬೇರೆ ದೇವರುಗಳಿಗೆ ಬಾಡಿದ ಹೂವಾಗಲ್ಲ, ಶಿವನಿಗೆ ಅದನ್ನ ಅರ್ಪಿಸಿದ್ರು ಅವನು ಒಲಿತಾನೆ. ಬಿಲ್ಲೋಪತ್ರೆಯಿಂದ ಸಮಾಧಾನ ಪಡ್ತಾನೆ. ಇಂಥದ್ದು ಅಂದ್ರೆ ಯಾವುದು ನಾವು ಬೇರೆ ದೇವರಿಗೆ ಸಮರ್ಪಿತ ಅನ್ಸೋದಿಲ್ವೋ ಅದನ್ನ ಶಿವ ಅಕ್ಸೆಪ್ಟ್ ಮಾಡ್ತಾನೆ ಅನ್ನೋದು.
ಅದೇ ಆ ತತ್ವದ ಅದ್ಭುತ ಅಂದ್ರೆ ಅದು. ಅಂದರೆ ನೀವು ಈ ಶೈವಿಸಮ್ನ ಕಲ್ಟ್ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತಾ ಬಂದೆ. ಅಂದರೆ ಅಲ್ಲಿ ನಿರಾಕರಣೆ ಅನ್ನುವುದೇ ಇಲ್ಲ ಅಂತ. ಆ ನಿರಾಕರಣೆ ಇಲ್ಲದ ಆ ಕಾರಣಕ್ಕೆ ಶೈವಿಸ ಕ್ಲಬ್ ಇದರಲ್ಲಿ ನೀವು ಅಘೋರಿಗಳು ಇನ್ನೊಂದರಲ್ಲಿ ಅವರು ಮಲಮೂತ್ರಗಳನ್ನ ಯಾಕೆ ನಮ್ಮಲ್ಲಿರುವ ಹೇಸಿಗೆ ಭಾವ ಹೋಗಬೇಕು ಅಂತ. ನೀವು ದೈವತ್ವವನ್ನು ಸಾಧನೆ ಮಾಡೋದಿದ್ದರೆ, ಅಪಾರ ಶಕ್ತಿಯನ್ನು ಪಡೆದಿದ್ದರೆ, ಬಹುತೇಕ ತಾಂತ್ರಿಕ ವಿಧಾನಗಳ ಶಕ್ತಿಯನ್ನೇ ಪಡೆಯೋದಾಗಿದೆ. ಅದು ನಾವು ಕಟ್ಟಿಕೊಂಡ ಎಲ್ಲ ಸಾಮಾಜಿಕ ಬಂಧನಗಳನ್ನು, ಎಲ್ಲ ಬೇಲಿಗಳಿರ್ತವಲ್ಲ, ಅದನ್ನು ಒಡೆದು ಬಿಡಬೇಕು ಅಂತ. ನೀವು ಆಗ ಹಾಗೆ ಒಡೆದುಕೊಂಡಾಗ ಮಾತ್ರ ನೀವೊಂದು ಶೂನ್ಯವಾಗ್ತೀರಿ. ಸಾಧನೆಗೆ ಶೂನ್ಯತ್ವ ಬೇಕು. ನಾವು ಯಾವ ಸಂದರ್ಭದಲ್ಲೂ ಶೂನ್ಯ ಆಗಲ್ಲ. ನಮ್ಮ ಮನಸ್ಸಿನಲ್ಲಿ ಏನೋ ಒಂದು ಭಾವನೆ ಬರುತ್ತೆ, ಏನೋ ಬರುತ್ತೆ, ಯಾರ ಮೇಲೋ ಸಿಟ್ಟು ಬರುತ್ತೆ, ಪ್ರೀತಿ ಬರುತ್ತೆ, ಮತ್ತೊಂದು ಬರುತ್ತೆ. ಆವಾಗ ನೀವು ಕ್ರಿಯೇಟ್ರ್ ಜೊತೆ ಸಂಪರ್ಕ ಇಟ್ಕೊಳ್ಳೋಕೆ ಸಾಧ್ಯ ಆಗಲ್ಲ ಅಂತ. ಅದಕ್ಕೆ ನಾನು ಭಾಳ ಸಂದರ್ಭದಲ್ಲಿ ಒಂದು ಸರಳವಾದ ಉದಾಹರಣೆ ಹೇಳ್ತೀನಿ. ನಮ್ಮ ಮನಸ್ಸಿದೆಯಲ್ಲ, ಅದು ಎಂಗೇಜ್ ಆದ ಮೊಬೈಲ್ ಆಗಿಬಿಟ್ರೆ ಬೇರೆ ಕಾಲ್ ಬರಲ್ಲ ಅಲ್ವಾ? ಎಂಗೇಜ್ ಆಗದೇ ಇರುವ ಸಂದರ್ಭದಲ್ಲಿ ಬೇರೆ ಕಾಲ್ಗಳು ಬರೋದಕ್ಕೆ ಅವಕಾಶ ಇದೆ. ನೀವು ಇಡೀ ಕಾಸ್ಮೋಸ್ನಿಂದ ಬರಬಹುದಾದ ಕಾಲ್ಗಳಿರ್ಬೋದು, ದೇವರು ಅನ್ನುವ ಕಾನ್ಸೆಪ್ಟ್ನಿಂದ ಬರುವ ಕಾಲ್ಗಳಿರ್ಬೋದು, ಪಾಸಿಟಿವ್ ಎನರ್ಜಿಯಿಂದ ಬರುವ ಕಾಲ್ಗಳಿರ್ಬೋದು. ಅದು ನಿಮ್ಮನ್ನು ರೀಚ್ ಆಗಬೇಕು ಅಂದರೆ ನಿಮ್ಮ ಮನಸ್ಸು ಎಂಗೇಜ್ ಆಗಿರಬಾರ್ದು. ಸೊ ಬಹುತೇಕ ಉಳಿದ ನಮ್ಮ ಧಾರ್ಮಿಕ ನಂಬಿಕೆಗಳಲ್ಲಿ ಈ ಧಾರ್ಮಿಕ ನಂಬಿಕೆಗಳೆಲ್ಲ ನಮ್ಮ ಮನಸ್ಸನ್ನು ಎಂಗೇಜ್ ಮಾಡಿರ್ತವೆ, ಆಚರಣೆಗಳಲ್ಲಿ ಎಂಗೇಜ್ ಮಾಡ್ತವೆ, ಅಥವಾ ಎಲ್ಲೆಲ್ಲೋ ಯೋಚನೆ ಮಾಡ್ತಾ ಎಂಗೇಜ್ ಆಗಿರ್ತವೆ. ಅದಕ್ಕೊಂದು ಹಳೆ ಚಪ್ಪಲಿ ಚಿತ್ತ ಅಂತ ಇದು ಗೊತ್ತಲ್ಲ ನಿಮಗೆ. ದೇವ್ರ ಪೂಜೆ ಮಾಡ್ತಾಯಿದ್ದರೆ ಅಥವಾ ದೇವ್ರ ನಮಸ್ಕಾರ ಮಾಡೋಕೆ ನಾನು ಚಪ್ಪಲಿ ಹೊರಗಿಟ್ಟಿದ್ನಲ್ಲಪ್ಪ, ಯಾರೋ ಕಳ್ಳ ಎತ್ಕೊಂಡು ಹೋದ್ನು ಅಂತ. ನಾವು ಚಪ್ಪಲಿ ಚಿತ್ತದ ಮನುಷ್ಯರು. ಈ ಚಪ್ಪಲಿ ಚಿತ್ತದ ಮನುಷ್ಯರ ಮನಸ್ಸನ್ನು ಎಲ್ಲರಿಂದ ಬಿಡುಗಡೆಗೊಳಿಸೋದು. ಶೈವಿಸಮನ ಮೂಲತತ್ವ ಅಂದರೆ ಒಂದು ಬಿಡುಗಡೆಯಾಗಿದೆ ಮತ್ತು ಕ್ರಿಯೇಟರ್ ಜೊತೆಗೆ, ಪಾಸಿಟಿವ್ ಎನರ್ಜಿ ಜೊತೆಗೆ, ಕಾಸ್ಮೋಸ್ ಜೊತೆಗೆ ನೀವು ಸಂಪರ್ಕವನ್ನು ಸಾಧಿಸುವುದಿದ್ದರೆ ಹೇಗೆ? ಎಲ್ಲವನ್ನು ತೊಡೆದು ಹಾಕುವುದು, ಎಲ್ಲವನ್ನು ನಿರಾಕರಿಸುವುದು, ನಮ್ಮ ಭೂತಕಾಲವನ್ನು ನಿರಾಕರಿಸುವುದು, ನಮ್ಮ ನಂಬಿಕೆಗಳನ್ನು ನಿರಾಕರಿಸುವುದು. ಆ ನಂಬಿಕೆಯನ್ನು ಒಡೆಯುವ ಪ್ರಶ್ನೆ ಇದೆಯಲ್ಲ, ಆದ ಕಾರಣಕ್ಕೆ ಉಳಿದ ದೇವರಿಗೆ ನೀವು ಇಂಥದ್ದೇ ಬೇಕು ಅಂದರೆ ಈ ದೇವರಿಗೆ ಹಾಗಿಲ್ಲ, ನೀವು ಏನು ಕೊಟ್ಟರು ನಡೆಯುತ್ತೆ. ಅದಕ್ಕೆ ನೀವು ಭಾಳಷ್ಟು ನೀವು ಬೇಡ್ರ ಕಣ್ಣಪ್ಪನ ಕತೆ ನೋಡ್ಬೋದು. ಶಿವ ಮಾಂಸಾಹಾರದಿಂದ ಹೇಗೆ ಸಂತೋಷಪಟ್ಟ, ಅಲ್ಲಿ ಪೂಜೆ ಮಾಡ, ಇದೆಲ್ಲ ಕೂಡ ಕಲ್ಪಿತ ನಂಬಿಕೆಗಳ ಜಗತ್ತನ್ನು ಒಡೆದು ನಿಮ್ಮನ್ನು ಮುಕ್ತಗೊಳಿಸುವುದಾಗುತ್ತೆ. ಶಿವ ಹೇಗೆ ಹುಟ್ಟನ್ನು ರಿಪ್ರೆಸೆಂಟ್ ಮಾಡ್ತಾನೋ, ಸಾವನ್ನು ರಿಪ್ರೆಸೆಂಟ್ ಮಾಡ್ತಾನೋ, ಧ್ಯಾನವನ್ನು ರಿಪ್ರೆಸೆಂಟ್ ಮಾಡ್ತಾನೋ, ಇದನ್ನು ರಿಪ್ರೆಸೆಂಟ್ ಮಾಡ್ತಾ ಮಾಡ್ತಾ ಸಂಪೂರ್ಣ ಬಿಡುಗಡೆಗೆ ಮನುಷ್ಯನ ಮನಸ್ಸನ್ನು ಶಿವ ಸಿದ್ಧಗೊಳಿಸ್ತಾನೆ.
ನಾವು ಕಡೆಯದಾಗಿ ನೋಡೋದಾದ್ರೆ ಶಿವ ಅನ್ನುವ ಪರಿಕಲ್ಪನೆ ನಮ್ಮ ಈ ಕೃಷಿ ಸಂಬಂಧಿತ ಚಟುವಟಿಕೆಗಳಿಗೆ, ಶಿವನ ಇಡೀ ಆ ಕಾನ್ಸೆಪ್ಟೇ ಅದಕ್ಕೆ ಹತ್ತಿರವಾದದ್ದು. ಪ್ರಕೃತಿ ಪುರುಷ ಏನು ಸಮಾಗಮ ಸಂಬಂಧ ಅಂತೀವಲ್ಲ, ಅದು ಅಂದ್ರೆ ಕೃಷಿ ಸಂಬಂಧವಾದದ್ದು ಅಂತ. ಪಾರ್ವತಿ ಗಣೇಶ
ಅವನ ಅನುಮಾನನೇ ಬೇಕಾಗಿಲ್ಲ ನಿಮಗೆ. ಯಾಕೆ ಗೊತ್ತಾ? ನೋಡಿ, ನಾವು ಹೇಳಿದ್ದು ಶಿವನ ಇನ್ನೊಂದು, ಅವನ ವಾಹನ ಯಾವುದು? ನಂದಿ ಅಲ್ವಾ? ಅದು ಕೃಷಿಗೆ ಸಂಬಂಧಪಟ್ಟಿದ್ದು ಅಲ್ವಾ? ಸೊ ಹಾಗೆ ಅವನು ಓಡಾಡುವುದು ಕೂಡ ಕೃಷಿ ಭೂಮಿಯಲ್ಲೇ ಅಲ್ವಾ? ಶಿವ ಬದುಕಿಗೆ ಕನೆಕ್ಟ್ ಆಗುವುದು ಹಾಗೆ, ಬದುಕಿಗೆ ಕನೆಕ್ಟ್ ಆಗಿ ಅದರ ವಿಮುಖನಾಗುವುದು ಹಾಗೆ. ಶಿವ ಅವನ ಪ್ರತಿ ನಿಮಿಷ ಸಾವಿನನ್ನು ನೆನಪಿಸುವ ಮುಖಾಮುಖಿ ಆಗುವುದಿದೆಯಲ್ಲ, ಅದೇ ಮಹಾನ್ ಅದ್ಭುತವಾದ್ದು. ಶಿವ ಅದನ್ನು ನಮ್ಗೆ ಕಲಿಸ್ಬೇಕು. ನಾವು ಯಾರೋ ಶಾಶ್ವತರಲ್ಲ, ಸಾವು ಬರ್ತಾ ಇದೆ ಬರ್ತಾ ಇದೆ ಅನ್ನುವ ಪರಿಕಲ್ಪನೆ ನಮಗೆ ಇರಬೇಕು. ಸೊ ಎಲ್ಲವನ್ನ ಬಿಡುಗಡೆಗೊಳಿಸುವಂಥದ್ದು. ಆತ ಚರ್ಮಾಂಬರಧಾರಿ, ಆತ ಅಲಂಕಾರ ಪ್ರಿಯನೇ ಅಲ್ಲ. ಅಂದರೆ ಎಲ್ಲವನ್ನ ನಿರಾಕರಿಸುತ್ತಾ ಏನನ್ನೋ ಪಡೆಯೋದಿದೆಯಲ್ಲ, ಆ ಅದ್ಭುತವನ್ನು ಶಿವ ಹೇಳ್ತಾನೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ, ಶಿವರಾತ್ರಿ ಆಚರಣೆ ಮಾಡಿ, ಜಾಗರಣೆ ಕೂಡ ಒಳ್ಳೆಯದು, ಉಪವಾಸ ಕೂಡ ಒಳ್ಳೆಯದು, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಆದರೆ ಶಿವತತ್ವವನ್ನು ತಿಳಿದುಕೊಳ್ಳೋದು ಬಹಳ ಮುಖ್ಯ. ಕೇವಲ ಶಿವತತ್ವಕ್ಕೆ ನೀವು ಸೀಮಿತರಾಗಿ ಅಂತ ಹೇಳಲ್ಲ. ನೀವು ಶಿವತತ್ವವನ್ನು ತಿಳ್ಕೊಳ್ಳಿ, ವಿಷ್ಣು ತತ್ವವನ್ನು ತಿಳಿದುಕೊಳ್ಳಿ, ಹಾಗೆಯೇ ಬ್ರಹ್ಮನ ಸೂತ್ರಗಳೇನಿವೆ ಅದು ತಿಳ್ಕೊಳ್ಳಿ, ಕುರಾನನ್ನು ತಿಳ್ಕೊಳ್ಳಿ, ಬೈಬಲನ್ನು ತಿಳ್ಕೊಳ್ಳಿ, ಬುದ್ಧನ ಜಾತಕ ಕಥೆಗಳನ್ನು ಓದಿ. ನೀವು ನಿಜವಾದ ಧಾರ್ಮಿಕರಾಗೋದು ಆ ಕಾರಣ ಮಾತ್ರ ಸಾಧ್ಯ. ಕೇವಲ ಆಚರಣೆಯನ್ನು ನಂಬಿ ಧಾರ್ಮಿಕ ಬೇರೆಯವರನ್ನ ವಿರೋಧಿಸ್ತಾ ನಮ್ಮದು ಮಾತ್ರ ಸತ್ಯ ಅಂತ ಹೇಳ್ತಾ ನೀವು ಮುಳುಗಬೇಡಿ, ಜಗತ್ತನ್ನು ಮುಳುಗಬೇಡಿ, ಮುಳುಗಿಸ್ಬೇಡಿ. ಎಸ್, ಇದಾಗಿತ್ತು ಇವತ್ತಿನ ಚರ್ಚೆ. ಮತ್ತೆ ನಾನು ಗೌಡರು ಇನ್ನೊಂದು ಸಲ ಬರ್ತೇವೆ. ಎಲ್ಲರಿಗೂ ನಮಸ್ಕಾರ ಮತ್ತು ಶುಭರಾತ್ರಿಯ ಶುಭ ಕಾಮನೆಗಳು.